ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಸಿಲ್ವರ್ ಫಿಶ್ ಕರಿ ಮಾಡುವ. ನಾವು ನಮ್ಮ ಭಾಷೆಯಲ್ಲಿ ಅದಕ್ಕೆ ಬೊಳೆಂಜಿರಂತ ಹೇಳ್ತೇವೆ. ಅದು ಹೇಗೆ ಮಾಡುವುದಂತ ನೋಡುವ. ಸೂಪರಾಗಿ ಆಗ್ತದೆ. ನೀವು ಫಸ್ಟ್ ಟೈಮು ಪದಾರ್ಥ ಮಾಡುವವರಾದರೆ ಇದನ್ನು ನೋಡಿ ಕಲಿಯಿರಿ, ಆಯಿತಾ? ಫಸ್ಟಿಗೆ ಒಂದು ಅರ್ಧ ಚಮಚ ಮೆಂತೆ, ಅದು ಕೆಂಪಾಗುವವರೆಗೆ ಹುರಿಬೇಕು. ಕೆಂಪಾಗುವವರೆಗೆ ಹುರಿಬೇಕು. ಈ ಥರ ಮೀನು ಪದಾರ್ಥ ಮಾಡಿದರೆ ನಿಮಗೆ ಒಳ್ಳೆ ಟೇಸ್ಟಿ ಆಗ್ತದೆ. ನಾವು ಮಂಗಳೂರು ಸೈಡಿನವರು ಯಾವ ರೀತಿ ಅಡುಗೆ ಮಾಡೋದಂತ ನೋಡಿ. ಮತ್ತು ಕಾಲು ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಒಂದು 2-3 ಚಮಚ ಕೊತ್ತಂಬರಿ, ಎಲ್ಲವನ್ನು ಕೆಂಪಾಗುವವರೆಗೆ ಫ್ರೈ ಮಾಡಿ. ಆಯಿಲ್ ಹಾಕಲಿಕ್ಕಿಲ್ಲ, ಹಾಕಿದರೆ ಸಾಕ್ತದೆ, ಈಗ ಹಾಕೋದು ಬೇಡ. ಮಂಗಳೂರಿನ ರುಚಿಕರವಾದ ಮೀನಿನ ಪದಾರ್ಥ ಹೇಗೆ ಮಾಡೋದು ಗೊತ್ತುಂಟ ನಿಮಗೆ? ಈಗ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೇನೆ, ಯಾಕೆಂದರೆ ಮೆಣಸು ಫ್ರೈ ಮಾಡಲಿಕ್ಕೆ ಉಂಟು, ಅದಕ್ಕೆ ಅದರೊಟ್ಟಿಗೆ ಹಾಕಿದ್ದೇನೆ ಮೆಣಸು. ಮೆಣಸು ಮತ್ತು ಗಿಡ್ಡ ಮೆಣಸು ಸ್ವಲ್ಪ ಹಾಕಿ, ಮತ್ತು ಬ್ಯಾಡಗಿ ಮೆಣಸು ಎರಡು ಸಹ ಮಿಕ್ಸ್ ಒಟ್ಟಿಗೆ ಫ್ರೈ ಮಾಡಿ. ಈಗ ಎಂತ ಗೊತ್ತುಂಟಾ, ನಾನು ಮಸಾಲೆ ಫ್ರೈ ಮಾಡುವಾಗ ಸ್ವಲ್ಪ ಕರಂಚಿ ಹೋಯಿತು ನೋಡಿ, ಬ್ಲ್ಯಾಕ್ ಕಲರ್ ಬಂದಿದೆ. ಹಾಗೆ ಆಗಬಾರ್ದು, ಪದಾರ್ಥ ಅಷ್ಟು ಟೇಸ್ಟ್ ಆಗೋದಿಲ್ಲ. ಸ್ವಲ್ಪ ಕೆಂಪಾಗುವಾಗಲೇ ತೆಗಿಬೇಕು ಅದನ್ನು. ಸ್ವಲ್ಪ ಜಾಸ್ತಿ ಫ್ರೈ ಆಯಿತು, ಹಾಗೆ ಜಾಸ್ತಿ ಇದಾದರೆ ಕರಂಚ್ತದೆ. ಮತ್ತು ಅರ್ಧ ನೀರುಳ್ಳಿ ಹಾಕಿದ್ದೇನೆ ಅದಕ್ಕೆ. ಮತ್ತು ಒಂದು ಇಡೀ ತೆಂಗಿನಕಾಯಿ ಹಾಕಿದ್ದೇನೆ, ಸಣ್ಣದು. ಇದು ಸಿಲ್ವರ್ ಫಿಶ್ಶಿಗೆ ಜಾಸ್ತಿ ತೆಂಗಿನಕಾಯಿ ಹಾಕಲಿಕ್ಕೆ. ಮತ್ತು ಒಂದು 4 ಎಸಲು ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿ ಹಾಕಿದ್ದೇನೆ, ಹುಣಸೆ ಹುಳಿ. ಹುಳಿ ಹಾಕಬಾರ್ದು ಜಾಸ್ತಿ ಹುಳಿ, ಬಂಗುಡೆ ಮೀನಿಗೆ ಆದರೆ ಜಾಸ್ತಿ ಹುಳಿ. ಮತ್ತು ಒಂದು ಚಮಚ ಅರಶಿನ ಹುಡಿ. ಬಂಗುಡೆ ಮೀನಿಗೆ ಆದರೆ ಜಾಸ್ತಿ ಹುಳಿ ಹಾಕಬೇಕು. ಈಗ ಒಂದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ, ನೈಸ್ ಆಗಬೇಕು ಮಾತ್ರ. ಎಷ್ಟು ನೈಸ್ ಆಗ್ತದೆ ನೋಡಿ, ಅಷ್ಟು ಒಳ್ಳೆ ಬರ್ತದೆ ಪದಾರ್ಥ, ಕರಿ ಟೇಸ್ಟಿ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ.
ಯಾರೆಲ್ಲ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವಾಗಲೂ ನೋಡ್ತಾ ಇರಿ ನಮ್ಮ ವಿಡಿಯೋ. ನೈಸಾಗಿ ಗ್ರೈಂಡ್ ಆಗಬೇಕು. ಈಗ ಗ್ರೈಂಡರಲ್ಲಿ ಕಡೆದ್ರೆ ಮತ್ತೆ ಸಹ ಒಳ್ಳೆ ಟೇಸ್ಟ್ ಆಗ್ತದೆ. ಈಗ ಗ್ರೈಂಡ್ ಆಯಿತು. ಹಾಂ, ಗ್ರೈಂಡ್ ಮಾಡಿ ಆಯಿತು. ಈಗ ಅದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕಬೇಕು. ಎಷ್ಟು ಸ್ವಲ್ಪ ನೀರು ಕಡಿಮೆನೇ ಹಾಕಿ, ಜಾಸ್ತಿ ನೀರು ಮಾಡಬೇಡಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೇನೆ. ಇದೇ ರೀತಿ ಮಾಡಿ ನೋಡಿ. ಮತ್ತು ಕೆಲವರು ಒಟ್ರಾಸಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರೆ. ಆ ಥರ ಮಾಡೋದಲ್ಲ. ಮೀನಿನ ಪದಾರ್ಥ ಮಾಡುವಾಗ ಯಾವ ಥರ ಮಾಡಬೇಕಂದ್ರೆ ನಮ್ಮನ್ನು ನೋಡಿ ನೋಡಿ ಚಾನಲ್, ನಮ್ಮ ಚಾನಲ್ ನೋಡಿ. ಈಗ 1.5 ಚಮಚದಷ್ಟು ಉಪ್ಪು ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು. ಎಷ್ಟು ಬೇಕು ಅಂತ ನೋಡಿ ಹಾಕಿ. ಉಪ್ಪು ಜಾಸ್ತಿ ಆದರೆ ಮತ್ತೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಕಡಿಮೆ ಹಾಕಿದ್ರೇ ಒಳ್ಳೆಯದು. ಮತ್ತು ನೋಡಿ ಹಾಕ್ಬೋದು. ಈಗ ನೋಡಿ, ಇಷ್ಟು ಇರಬೇಕು. ಮತ್ತು ಒಂದು ಅರ್ಧ ಟೊಮೆಟೊ ಹಾಕಿದ್ದೇನೆ. ಈಗ ಕುದಿ ಕುದಿ ಬರುವವರೆಗೆ ಬಂದ ನಂತರ ಮೀನು ಹಾಕಲಿಕ್ಕೆ. ನೋಡಿ, ಕುದಿ ಬಂತು. ಅದಕ್ಕೆ ನಾನು ಸ್ವಲ್ಪ ಅರಶಿನ ಹುಡಿ ಹಾಕಿ, ಮೀನಿಗೆ ಸ್ವಲ್ಪ ಅರಶಿನ ಹುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಕುದಿ ಬರಬೇಕು. ಮಾತ್ರ ಜಾಸ್ತಿ ಕುದಿಸಲಿಕ್ಕೆ ಹೋಗಬೇಡಿ. ಜೋರು ಕುದ್ದಿದ್ರೆ ಮೀನು ಇದಾಗ್ತದೆ, ಅದು ಹುಡಿ ಹುಡಿ ಆಗ್ತದೆ. ಇದು ಇದು ಬೇಗ ಹುಡಿ ಆಗುವುದು ಮೀನು, ಬೇರೆ ಮೀನಿನ ಹಾಗೆ ಅಲ್ಲ. ನೋಡಿ, ಕುದಿ ಬಂತು. ಈಗ ಉಪ್ಪೆಲ್ಲ ಸರಿಯಾಗಿ ಉಂಟಾ ಅಂತ ನೋಡಿ. ಉಪ್ಪು ನೋಡಿ ಹೇಗೆ ನೋಡಿ, ಇಷ್ಟೇ ಕುದಿದ್ರೆ ಸಾಕು. ಅಷ್ಟೇ. ಮೆಲ್ಲ ಇದು ಉಪ್ಪು ಸರಿಯಾಗಿ ಉಂಟಂತ ನೋಡಿ. ಚೆನ್ನಾಗಿ ಒಮ್ಮೆ ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡ್ಬೋದು. ಈಗ ಆಯಿತು. ಈಗ ಒಂದು ನೀರುಳ್ಳಿಯಲ್ಲಿ ಒಗ್ಗರಣೆ ಹಾಕಬೇಕು. ಈ ಮೀನಿಗೆ ಒಗ್ಗರಣೆ ಹಾಕುವುದಿಲ್ಲ ಯಾರು ಸಹ, ಆದರೆ ಇದಕ್ಕೆ ಸಿಲ್ವರ್ ಫಿಶ್ ಬೋಳೆಂಜೀರಿಗೆ ಒಗ್ಗರಣೆ ಹಾಕಬೇಕು, ನೀರುಳ್ಳಿಯಲ್ಲಿ ಮಾತ್ರ. ಈಗ ಸ್ವಲ್ಪ ಆಯಿಲ್ ಹಾಕಿದ್ದೇನೆ. ಆಯಿಲ್ ಬಿಸಿ ಆಗುವಾಗ ಅದಕ್ಕೆ ಒಂದು ನೀರುಳ್ಳಿ ಹಾಕಿ.
ನೀರುಳ್ಳಿಯಲ್ಲಿ ಒಗ್ಗರಣೆ ಹಾಕಿದರೆ ಉಂಟಲ್ಲ, ತುಂಬ ಟೇಸ್ಟಿ ಆಗ್ತದೆ. ಬೇರೆ ನಾವು ಸಿಲ್ವರ್ ಫಿಶ್ಶಿಗೆ ಹಾಕ್ತೇವೆ, ಮತ್ತು ಬೇರೆ ಯಾವ ಮೀನಿಗೆ ಸಹ ಹಾಕುವುದಿಲ್ಲ. ಮತ್ತು ಇದೊಂದು ಪ್ರಾನ್ಸ್ ಉಂಟಲ್ಲ, ಅದಕ್ಕೆ ಸಹ ಹಾಕ್ತೇವೆ, ಬೇರೆ ಯಾವುದಕ್ಕೂ ಸಹ ಹಾಕುವುದಿಲ್ಲ. ಈಗ ಕೆಂಪಾಗುವವರೆಗೆ ಫ್ರೈ ಮಾಡಬೇಕು. ಈಗ ಮೀನಿನ ಪದಾರ್ಥಕ್ಕೆ ಇದನ್ನು ಸೇರಿಸಿ. ತುಂಬ ಟೇಸ್ಟಿಯಾಗಿ ಆಗ್ತದೆ ನೋಡಿ ಹೇಗೆ ಆಗ್ತದೆ ಅಂತ. ಇದೇ ಥರ ಒಮ್ಮೆ ಮಾಡಿ ನೋಡಿ ಅಂತೆ, ಎಷ್ಟು ಟೇಸ್ಟಿ ಆಗ್ತದೆ ಅಂದರೆ ಎಲ್ಲರೂ ಕೇಳ್ತಾರೆ ನೀವು ಯಾವ ರೀತಿ ಅಡುಗೆ ಇದು ಮಾಡಿದ್ದು ಅಂತ. ಅಷ್ಟು ರುಚಿ ಆಗ್ತದೆ. ಪ್ಲೀಸ್ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.